ನಮಸ್ಕಾರ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ್ ಅಂತ ಸರ್.
ಶ್ರೀನಿವಾಸ್ ಅವರು ಎಲ್ಲಿಂದ ಬರ್ತಿದ್ರ?
ಸರ್, ನಾವಿಲ್ಲೇ ಪಕ್ಕದಳ್ಳಿಲಿ ಮದ್ದೂರು ಅಂತ, ಮದ್ದೂರು ಪಕ್ಕ ಒಳಗಳ್ಳಿ ಅಂತ ನಮ್ಮೂರು ಸರ್.
ಹೊರಗಡೆ.
ಹೌದು ಸರ್.
ಎಷ್ಟೊತ್ತೆ ಏರ್ಗಳನ್ನ ಕರ್ಕೊಂಡ್ ಬಂದಿದ್ರ?
ಸರ್, ನಾವು ನಮ್ಮೂರಿಂದ 4 ಜೊತೆ ಬಂದವು ಸರ್.
ನಾಲ್ಕು ಜೊತೆ ಬಂದ.
ಹೌದು ಸರ್.
ಈಗ ನಿಮ್ ಪಕ್ಕ ಇದೆಯಲ್ಲ ಏರು, ಏನಲ್ಲಾಗಿದೆ, ಎಷ್ಟು ರೇಟ್ ಹೇಳ್ತಾ ಇದ್ರ?
ಹೌದು ಸರ್, ಇದು ಇನ್ನೂ ಅಲ್ಲಾಗಿಲ್ಲ.
ಹಾ,
ನಾವು ಇವಾಗ 70,000 ಹೇಳ್ತಾ ಇದೀವಿ ಸರ್. ಹೌದು ಸರ್.
70,000 ಹೇಳ್ತಾ ಇದ್ರ. ಏನೇನ್ ಮೇವ್ ಹಾಕ್ತೀರಾ?
ಸರ್, ಮಾಮೂಲಿ ನಾವು ಒಣಹುಲ್ಲು ಹಸ್ರುಲ್ಲು ಎಲ್ಲ ಹಾಕ್ತೀವಿ ಸರ್.
ಒಣಲು ಹಸ್ರುಲ್ ಎಲ್ಲ ಹಾಕ್ತಾರ.
ಹಾಂ, ಹೌದು ಸರ್.
ಈಗ ಫೈನಲ್ ಆದ್ರೆ ಎಷ್ಟಕ್ಕೆ ಬಿಡ್ತೀರಾ ಇದು?
ಸರ್, ನಾವು 68,000 ಬಂದರೆ ಬಿಡ್ತೀವಿ ಸರ್.
68 ಬಂದ್ರೆ ಬಿಡ್ತೀರಾ?
ಹೌದು ಸರ್.
ಅದ ಹಂಗೆ ಬೇರೆ ಬೇರೆದೆಲ್ಲ ರೇಟ್ ಹೇಳ್ತೀರಾ?
ಹೌದು ಸರ್, ಹೇಳ್ತೀವಿ ಸರ್.
ಹೇಳಿ ಹೇಳಿ.
ಸರ್, ಆ ಕಡೆದು 82,000, ಈ ಕಡೆದು 70,000 ಸರ್.
ಹಾ, ಅದಕ್ಕೆಲ್ಲಾಗಿದೆಯಾ?
ಇಲ್ಲ ಸರ್, ಅದು ಕಡೆ ಬಿದ್ದಿರೋ ಹೊಸ ಸರ್.
ಕಡೆ ಬಿದ್ದಿರುತ್ತೆ.
ಹೌದು ಸರ್. ಇದು ಕಡೆ ಬಿದ್ದಿರೋ ಹೊಸ ಸರ್.
ಇದು ಕಡೆ ಬಿದ್ದಿರುತ್ತೆ.
ಹೌದು ಸರ್.
ಅದೆಷ್ಟು ಹೇಳಿದ್ರಿ ಲಾಸ್ಟ್?
ಅದು 82,000 ಸರ್.
82. ಇದು ಮದ್ದಿದ್ದು 72.
ಹೌದು ಸರ್.
ಫೈನಲ್ ಅಂದ್ರೆ
ಫೈನಲ್ ಅಂದ್ರೆ 70,000 ಬಂದ್ರೆ ಬಿಡ್ತೀವಿ ಸರ್.
70 ಬಂದ್ರೆ ಬಿಡ್ತೀರಾ? ನಂಬರ್ ಹೇಳ್ತೀರಾ ತಮ್ಮದು?
ಹೇಳಿ ಸರ್, ಕೇಳಿ sir.
Number phone number. ಹಾ,
9731948672.
okay sir, thank you.
Okay sir.
ಹೋಗಂಗೆ ಸ್ವಲ್ಪ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಹೇಳಿ ಸರ್. ಶಶಿಧರ್ ಅಂತ.
ಶಶಿಧರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ಮದ್ದೂರು ಬೂದ್ಗುಪ್ಪೆ, ಮದ್ದೂರು ಪಕ್ಕ ಬೂದ್ಗುಪ್ಪೆ.
ಮದ್ದೂರು ಬೂದ್ಗುಪ್ಪೆ.
ಹಾಂ
ಸರ್, ಈಗ ನೀವು ಜೊತೆಲಿ ಕರ್ಕೊಂಡ್ ಬಂದಿದ್ರಲ್ಲ ಎತ್ತು, ಏನೆಲ್ಲ ಆಗಿದೆ?
ಸರ್, ನಾಲ್ಕು ನಾಲ್ಕಲ್ಲು. ಹಾಂ
ನಾಲ್ಕಲ್ಲಾಗಿದೆಯಾ? ಏನೇನ್ ಹಾಕ್ತಿದ್ದೀರಾ ಮೇವೆಲ್ಲ?
ಸರ್, ಫೀಡು ಫೀಡ್ಸು ಮತ್ತು ಇದು ಕ್ಯಾಸೆ, ಹಿಂಡಿ, ಒಣಲ್ಲು.
ಹಾ ಹಾ ಹಾ, ಓಕೆ. ಹಸ್ರುಲ್ ಏನಾದ್ರು ಹಾಕ್ತಿದ್ದೀರಾ?
ಹಸ್ರೇನು ಹಾಕಲ್ಲ,
ಇದು ಹಾಲು ಮೊಟ್ಟೆ ಏನಿಲ್ಲ.
ಏನಿಲ್ಲ ಸರ್.
ಏನ್ ರೇಟ್ ಹೇಳ್ತಿದ್ದೀರಾ?
ಸರ್ 1.20 ಹೇಳ್ತಾವೆ.
1.20. ಫೈನಲ್ ಅಂದ್ರೆ
ಫೈನಲ್ಲು ಹೆಚ್ಚು ಕಮ್ಮಿ ಬಂದರೆ ಒಂದು 5-10 ಕಮ್ಮಿ ಬಿಡ್ತೀವಿ, 1.10 ಬಿಡ್ತೀವಿ
5-10. ಏನ್ ಅನಿಸ್ತದೆ ಮದ್ದೂರು ಜಾತ್ರೆ?
ಸರ್. ಇನ್ನು ಕಟ್ಬೇಕು ದನಗಳು ಕಮ್ಮಿ ಬತ್ತೈತೆ, ರೈತರು ಆದಷ್ಟು ಬರಬೇಕು, ನೀರಿನ ಸೌಲಭ್ಯ ಮಾಡ್ಕೊಡ್ಬೇಕು.
ಹಾ ಹಾ, ಬರ್ಬೇಕಾ? ಈಗ ನೀರಿನ ಸೌಲಭ್ಯ ಈಗ ಮುನ್ಸಿಪಾಲ್ಟಿಯಿಂದ ಮಾಡ್ಕೊಟ್ಟಿಲ್ವಾ?
ಇನ್ನೂ ಏನಿಲ್ಲ ಸರ್, ಯಾರು ತಂದಿಲ್ಲ
ಇದು ಡಾಕ್ಟ್ರು?
ಸರ್. ಡಾಕ್ಟರ್ಗಳದ್ದು ಸಮಸ್ಯೆ ಐತೆ,
ಹಾ, ಒಟ್ನಲ್ಲಿ ಸಮಸ್ಯೆ ಜಾಸ್ತಿ ಇದೆ ಅಂತ ಹೇಳ್ತೀರಾ?
ಸಮಸ್ಯೆ ಐತೆ ಅಂದ್ರೆ ಜಾಸ್ತಿ ಏನಿಲ್ಲ, ಬರಬೇಕು ಅವಾಗ ಅವಾಗ ಅವ್ನು ರೌಂಡ್ಸ್ ಹಾಕ್ಬೇಕು ಅವರನ್ನು, ಹಂಗಾಗಿ.
ಹಾ ಹಾ ಹಾ, ರೈತರೆಲ್ಲ ಬರ್ತಾ ಇದ್ದಾರಾ?
ಹಾಂ ಸರ್, ಬತ್ತಾವ್ರೆ, ಹೊರಗಡೆಯಿಂದ ಬತ್ತಾವ್ರೆ.
ಹಾ, ತಗೊಳ್ಳೋರು ಹೊರಗಡೆಯಿಂದ ಬರ್ತಾರೆ.
ತಗೊಳ್ಳೋದು ಕೊಡೋದ್ರೆ ನಾಳೆಯಿಂದ ಸ್ಟಾರ್ಟ್ ಆಯ್ತದೆ.
ಹಾ, ಈಗ ನಿಮ್ಮ ಪ್ರಕಾರ ವ್ಯಾಪಾರ ಪರವಾಗಿಲ್ವಾ?
ಹಾಂ, ವ್ಯಾಪಾರ ಪರವಾಗಿಲ್ಲ ಸರ್, ಇವತ್ತು ಕಟ್ಟಿರೋದ್ರಿಂದ ನಾಳೆ ನೋಡಬೇಕು.
ಹಾ, ನಾಳೆಯಿಂದ ನೋಡ್ಬೇಕು.
ಹಾಂ
ನಿನ್ನೆಯಿಂದ ತಾನೇ ಕಟ್ಟಿರೋದು?
ಹಾಂ ಸರ್, ಇವತ್ತು ನೆನ್ನೆಯಿಂದ, ನೆನ್ನೆ ಸ್ವಲ್ಪ ಇದು, ಇವತ್ತು ಪರವಾಗಿಲ್ಲ, ನಾಳೆ ನಾಳಿದ್ದು
ಹಾ ಹಾ, ನೋಡ್ಬೇಕು. ತಮ್ಮ ನಂಬರ್ ಹೇಳ್ತೀರಾ?
ನೋಡ್ಬೇಕು.
Phone number?
ತಗೊಳ್ಳಿ ಸರ್, 76 19 18.
ಹಾ ಹಾ, ಓಕೆ ಓಕೆ.
ರೈತರು ಬರ್ತಾರೆ, ಅದಕ್ಕೋಸ್ಕರ ಅಷ್ಟೇ ಸರ್ ಬರೋದು.
ಅಕ್ಕ ಪಕ್ಕ ಧೈರ್ಯ.
ನಾನು
ನಮಸ್ಕಾರ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಹನುಮಂತರಾಯಪ್ಪ.
ಹನುಮಂತರಾಯಪ್ಪ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿಯವರು.
ಹಾಂ ಹಾಂ.
ನಾವು ಕೊಂಡ್ಕೊಳಕ್ ಬಂದಿದ್ವಿ ಇಲ್ಲಿ. ಒಳ್ಳೆ ಎತ್ತು ಬರ್ತಿದ್ದಕ್ಕೆ ಇಲ್ಲೆಲ್ಲ 25 ಕಿಲೋಮೀಟರ್ ದೂರಕ್ಕೆ ಹೋಗಿ ಇಲ್ಲಿ ಕೊಂಡ್ಕೊಂಡ್ಬಂದು ಇಲ್ಲಿ ಕಟ್ಟಾಕೊಂಡಿದ್ವಿ.
ಈಗ ಕೊಂಡ್ಕೊಂಡು ಬಂದು ಈಗ ಜಾತ್ರೆಗೆ ನೀವು
ಜಾತ್ರೆ ಹಾಕೊಂಡಿದೀವಿ. ಈಗ ಇಲ್ಲೊಂದು 3 ಜೊತೆ ಕಟ್ಸೋಳು ತಗೊಂಡವ್ರೆ. ಅವು ಎಲ್ಲ ಇವಾಗ
ಏನೆಲ್ಲಾಗಿದೆ ಇದಕ್ಕೆ?
ಇವು ಆರಲ್ಲ ಸರ್.
ಆರಲ್ಲ. ಏನ್ ಕೊಟ್ಟು ತಗೊಂಡ್ರಿ ನೀವು?
1,30,000 ರೂಪಾಯಿ ಆಗಿದೆ ಸರ್.
1,30,000 ತಗೊಂಡ್ರ?
ಹ್ಞೂ,
ಈಗ ನೀವು ಇಲ್ಲಿ
ನಾವು ಬಿಡೋದಿಲ್ಲ, ಕೆಲ್ಸಕ್ಕೆ ಚೆನ್ನಾಗವೆ. ಮನ್ಗಂಡು ಎತ್ತುಗಳು ಯಾರೋ ಹಿಂಗೆ ನಮ್ಮ ಪರಿಚಯದವ್ರು ಕೊಡ್ಸಿರು.
ಈಗ ಜಾತ್ರೆಗೆ ಅಂತಂದ್ಬಿಟ್ಟು ನೀವು
ಜಾತ್ರೆಗೆ ತಗೊಂಡೋಗಕ್ಕೆ ಅಂತ ಬಂದ್ವಿ.
ಅಂಗಡಿ ಮೇಲೆ ತಗೊಂಡ್ರಾ?
ಹ್ಞೂ,
ಈಗ ನೀವು ಮನೆಯಲ್ಲಿ ಎಷ್ಟು ಜೊತೆ ಏರ್ಗಳು ಸಾಕಿದ್ದೀರಾ?
ಈ ಒಂದೇ ಜೊತೆ ಸರ್. ನಾವು ಸೀಮೆ ಸುಳವೆ, ಈ ಒಂದು ಜೊತೆ ಅಷ್ಟೆ.
ಮನೆಯಲ್ಲಿ
ಇದು ಮುಸ್ಕಿ ಮೆಕ್ಕೆಜೋಳದ್ದು ಮೇವಿದೆ ಅಷ್ಟೇ. ನಾವು ಅಷ್ಟೇ ಮಾಡೋದು. ಹ್ಞೂ, ಹಿಂಡಿ ಬೂಸ ಕೊಡ್ತೀವಿ.
ಹತ್ರ ಮೇಲೆ. ಅಣ್ಣ ನಮಸ್ಕಾರ, ನಮ್ಮ ಹೆಸರು ಗಜೇಂದ್ರ ಅವ್ರು.
ಹೇಳಿ ಸರ್. ವಿಜೇಂದ್ರ.
ಎಲ್ಲಿಂದ ಬರ್ತಿದ್ದೀರಾ?
ಬೆಸಗರಳ್ಳಿ, ಮಂಡ್ಯ, ಮದ್ದೂರು.
ಹೆಸರುಗಳ್ಳಿ ಮದ್ದೂರು ತಾಲೂಕು.
ಹಾಂ,
ಈಗ ನೀವು ಕರ್ಕೊಂಡು ಬಂದಿರಲ್ಲ ಜಾತ್ರೆಗೆ, ಏನೆಲ್ಲಾಗಿದೆ?
ಇದು ಕಡ ಬಿದ್ದರೆ.
ಕಡೆ ಬಿದ್ದಿದೆಯಾ?
ಹಾಂ,
ಏನೇನು ಮೇವು ಹಾಕ್ತೀರಾ ಮನೆಯಲ್ಲಿ?
ಮಾಮೂಲಿ ಒಣಹುಲ್ಲು, ಹೊಸ ಹಿಂಡಿ ತಿಂಡಿ ಅಷ್ಟೇ.
ಈಗ ಏನು ರೇಟ್ ಹೇಳ್ತಿದ್ದೀರಾ ಇದು?
ಇದು ಒಂದೂವರೆ ಹೇಳ್ತಾರೆ, 1.5 ಲಕ್ಷ
1.5 ಫೈನಲ್.
ಅಷ್ಟೇ. ನಮಗೆ 40 ಆಗವೆ, ಒಂದು 40 ಆಗವೆ.
ನಿಮಗೆ 1.40 ಆಗಿದೆ. ಒಂದು 5,000 ಹೆಚ್ಚು ಕಡಿಮೆ ಬಂದರೆ
ಬಂದರೆ ಬಿಡಿ,
ಒಳ್ಳೇದಾಗಲಿ. ತಮ್ಮ ನಂಬರ್ ಹೇಳ್ತೀರಾ?
ನಮಗೆ ನಂಬರ್ ಹೊಡಿಕ್ ಬರಲ್ಲ ಸರ್.
97428377.
ಹ್ಞೂ.
ಹಾಂ ಹಾಂ ನಮಸ್ತೆ ಸರ್.
ನಮಸ್ಕಾರ, ತಮ್ಮ ಹೆಸರು?
ನಿರಂಜನ್.
ನಿರಂಜನ. ಎಲ್ಲಿಂದ ಬರ್ತಾರೆ?
ನಾವು ಹೊಸದೊಡ್ಡಿಯಿಂದ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ.
ಹೊಸಕೋಟೆ ಎಲ್ಲಿ ಬರುತ್ತೆ? ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ. ಈಗ ಮದ್ದೂರು ಜಾತ್ರೆ ಏನು ಅನಿಸ್ತದೆ ನಿಮಗೆ?
ಖುಷಿ ಸರ್, ಚೆನ್ನಾಗಿ ನಡೀತದೆ.
ಹಾಂ
ಇದು ನೀರಿನ ಸೌಲಭ್ಯ ಇಲ್ಲ, ಲೈಟ್ ವ್ಯವಸ್ಥೆ ಇಲ್ಲ.
ಹಾಂ. ಈಗ ಮುನ್ಸಿಪಾಲ್ಟಿಯಿಂದ ನೀರಿನ ವ್ಯವಸ್ಥೆ ಮಾಡಿಲ್ವಾ?
ಹಾಂ, ಇಲ್ಲ, ಒಳ್ಳೆ ಅಮ್ಮ ಫೋನ್ ಮಾಡಿದ್ದು, ಏನು ಮಾಡಲ್ಲ ಅಂದ್ರು.
ಮಾಡಿಲ್ವಾ? ಮಾಡಲ್ಲ ಅಂತ.
ಹಾಂ, ನೀರು ತೊಂದರೆ ಐತೆ, ನೀರು.
ಈಗ ಅದು ಬಿಟ್ಟರೆ ಬೇರೆ ರೈತರೆಲ್ಲ ಬರ್ತಾ ಇದ್ರಾ ತಗೊಳಕ್ಕೆ?
ಹಾಂ, ಬರ್ತಾರೆ, ನಾಳೆಯಿಂದ ಬರ್ತಾರೆ, ನಾಳೆಯಿಂದ ಸರ್.
ಈಗ ನೀವು ಏನೇ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು
ಜೊತೆ ಹಾಕಿರೋದಾ?
ಇಲ್ಲ ಇಲ್ಲ, 120 ಕರು ಮಾರಕ್ಕೆ ತಂದಿದ್ವಿ.
120.
ಹಾಂ,
ಏನು ರೇಟ್ ಹೇಳ್ತಿದ್ದೀರಾ ಇದಕ್ಕೆ ಕರುಗಳಿಗೆ?
ಇದಕ್ಕೆ 25,000 ಹೇಳ್ತೀವಿ. ಹಾಂ, ವ್ಯಾಪಾರ ಆಗೈತೆ.
ಮಾರ್ಬಿಟ್ರಾ?
ಹಾಂ, ಮಾರ್ಬಿಟ್ಟು.
ಅದು 15 ಹೇಳ್ತಾರ.
ಇದು 15,000 ಹೇಳ್ತಿದ್ವಿ.
ಮನೆಯಲ್ಲೆಲ್ಲ ಕರುಗಳೆಲ್ಲ ಇದೆಯಾ?
ಹಾಂ.
ಯಾರು ಇಲ್ಲ.
ಅದ್ಯಾರ್ದು ಲಾಸ್ಟು?
ಅವು.
ತಮ್ಮ ಹೆಸರು?
ತಗಡೇಗೌಡರು.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ಮದ್ದೂರು ತಾಲೂಕು ಅಮ್ಮನಹಳ್ಳಿ.
ಮದ್ದೂರು ತಾಲೂಕು ಕೆಮ್ಮನಹಳ್ಳಿ. ಈಗ ನೀವು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಹತ್ತೂರು ಹೋಬಳಿ. ಎರಡೆರಡು ಕರ್ಕೊಂಡಿದ್ವಿ.
ಎರಡು ಏರು.
ಹಾಂ,
ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ?
ಎಲ್ಲ ಆಗಿಲ್ಲ ಇನ್ನು.
ಅಲ್ಲಾಗಿಲ್ಲ. ಏನು ರೇಟ್ ಹೇಳ್ತಿದ್ದೀರಾ?
ಎಲ್ಲ 90,000 ಹೇಳ್ತಾ ಇದ್ದೀನಿ.
ಎಷ್ಟು?
90.
90. ಫೈನಲ್ ಅಂದರೆ?
ಫೈನಲ್ ಅಂದರೆ 85.
85.
ಹಾಂ,
ಮನೆಯಲ್ಲಿ ಮೇವೆಲ್ಲ ಏನೇನು ಹಾಕ್ತಿದ್ದೀರಾ?
ರವೆ ಬೂಸ, ಚಕ್ಕೆ ಬೂಸ, ಆಮೇಲೆ ಮಿಕ್ಸಿಂಗು ಇದು ಹಿಂಡಿ ಹಾಕ್ತೀವಿ,
ಹಾಂ, ಓಕೆ. ಹಾಂ, ಓಕೆ. ಈಗ ಮನೆ ಹತ್ರ ಬಂದರೆ ಕೊಡ್ತೀರಾ ಹಂಗಾದ್ರೆ?
ಕೊಡ್ತೀವಿ, ಹೇಳ್ತೀವಿ.
ತಮ್ಮ ನಂಬರ್ ಹೇಳ್ತೀರಾ? ಹೇಳಿ ನಂಬರ್.
ನಂಬರ್ ನಮ್ಗೆ ತೆಗಿಕ್ ಬರಲ್ವಲ್ಲ.
ನೀವು ಹೇಳಿ, ಅವ್ರು ಹೇಳಿದ್ದು ನೀವು ಹೇಳಿ.
84 53 86 17 30 31.
ಹಾಂ, ನಮಸ್ಕಾರ.
ತಮ್ಮ ಹೆಸರು?
ರವಿಕುಮಾರ್ ಅಂತ, ತೂಬನ್ಕೆರೆ.
ಎಲ್ಲಿಂದ ಬರ್ತಾ ಇದ್ದೀರಾ? ತುಮನ್ಕೆರೆ, ಮಂಡ್ಯ.
ಹಾಂ, ಮಂಡ್ಯ.
ಈಗ ಮದ್ದೂರು ಜಾತ್ರೆಗೆ ಬಂದಿದ್ದೀರಾ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ನಮ್ಗೇನು ಸರ್, ನೀರಿನ ವ್ಯವಸ್ಥೆನೇ ಸಹ.
ನೀರು ವ್ಯವಸ್ಥೆ ಇಲ್ಲನಾ?
ಹಾಂ, ನೀರು ವ್ಯವಸ್ಥೆ ಇಲ್ಲ, ಇಲ್ಲಿ ಲೈಟ್ ಇಲ್ಲ.
ಹಾ,
ಹಾಂ,
ಈಗ ನೀರು ಲೈಟು ಏನಂದ್ರೆ ಏನೂ ಇಲ್ಲ.
ಏನಿಲ್ಲ.
ಈಗ ಜಾತ್ರೆಗೆ ಮಾತ್ರ ರೈತರೆಲ್ಲ ಬರ್ತಾ ಇದಾರೆ, ಕೊಂಡ್ಕೊಳ್ಳೋರು ಬರ್ತಾವ್ರೆ, ತಗೊಂಡೋಗೋರು ಬರ್ತಾವ್ರೆ, ರೈತರು ಬರ್ತಾವ್ರೆ.
ಬರ್ತಾವ್ರೆ. ಹಾಂ, ಬರ್ತಾವ್ರೆ, ರೈತರು ಬರ್ತಾವ್ರೆ.
ರೈತರದ್ದೇನು ಪ್ರಾಬ್ಲಮ್ ಇಲ್ಲ, ಆದ್ರೆ ವ್ಯವಸ್ಥೆ ಇಲ್ಲ.
ರಾಮ ಇಲ್ಲ, ನೀರು ವ್ಯವಸ್ಥೆ ಇಲ್ಲ, ಇಲ್ಲಿ ಲೈಟು ಇಲ್ಲ, ಇಲ್ಲಿ ಎಲ್ಲ ಗಲೀಜು, ಸ್ವಲ್ಪ ಸೊಳ್ಳೆ ಬರ್ತಾವೆ.
ಹಾ ಹಾ, ಈಗ ಎಷ್ಟೊತ್ತು ಏರು ಕರ್ಕೊಂಡ್ ಬಂದಿದ್ದೀರಾ ನೀವು?
ಹಾಂ, ನಾವೊಂದು 5.
ಏನು ಅಲ್ಲಾಗಿದೆ, ಏನ್ ರೇಟ್ ಹೇಳ್ತಾ ಇದ್ದೀರಾ?
ನಾವು 70, 80,
ಹಾ.
60 ಈ ರೇಟ್ ಹೇಳ್ತಾವೆ.
ಹಾ.
ಹಾಂ
ಹಾ, ಈಗ ಮನೆ ಹತ್ರ ಬಂದ್ರೆ ನೀವು ಎಲ್ಲ ವ್ಯಾಪಾರ ಮಾಡ್ತೀರಾ ಮನೆ ಹತ್ರ ಬಂದ್ರು?
ಹಾಂ, ಮನೆ ಹತ್ರ ಬಂದು ವ್ಯಾಪಾರ ಮಾಡ್ತೀವಿ.
ತಮ್ಮ ನಂಬರ್ ಹೇಳ್ತೀರಾ?
ನಾವು ನಮ್ಮ ಅವ್ರದ್ದು ಮೊಬೈಲ್ ನಮ್ಮದೇ, ಅವ್ರ ನಂಬರ್ ಹೇಳ್ರಿ.
ಅಣ್ಣ, ನಂಬರ್ ಹೇಳ್ತೀರಾ?
ಹಾಂ, ತಗೊಳ್ಳಿ ಸರ್. 99 00 45 31.
ಹಾ. ಹಾ. ಓಕೆ. ಓಕೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ರವಿ ಒಳಲ್ಲು, ಮಂಡ್ಯ ತಾಲೂಕು ದುದ್ದಾವಳಿ ಒಳಲ್ಲು.
ಒಳದು, ಮಂಡ್ಯ ಪಕ್ಕ ಅಲ್ಲ?
ಹ್ಞೂ. ಹಾಂ, ಮಂಡ್ಯ ಪಕ್ಕ, ಮಂಡ್ಯದಿಂದ ಒಂದು 5 ಕಿಲೋಮೀಟ್ರ್.
ಅಣ್ಣ, ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ದೀರಾ?
ಈಗ ಸದ್ಯಕ್ಕೆ ಒಂದು 3 ಜೊತೆ ಹಾಕೊ ಬಂದಿದ್ದೀವಿ.
ಮೂರು ಜೊತೆ ಹಾಕೊಂಡು ಬಂದಿದ್ದೀರಾ? ಎಲ್ಲ ನಿಮ್ದೇನಾ?
ಹಾಂ, ಎಲ್ಲ ನಮ್ಮದೇನೆ.
ಓಕೆ, ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ ಅಣ್ಣ ಇದಕ್ಕೆ?
ಇವು ಎರಡಲ್ಲು ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಹಾಂ, ಇವು 1.5 ಲಕ್ಷ ಹೇಳ್ತಾ ಇದ್ದೀವಿ.
1.5 ಲಕ್ಷ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತಾರಣ್ಣ?
ಫೈನಲ್ 1.25, 1.30 ಬಂದು ಅಂತ.
1.25, 1.30. ಓಕೆ, ಮನೆನೆಲ್ಲ ಇನ್ನೂ ಇದೆಯಾ?
ಇನ್ನೂ 3 ಜೊತೆ ಐತೆ.
ಇನ್ನ ಮೂರು ಜೊತೆ ಇದೆ.
ಹ್ಞೂ,
ಅಂದ್ರೆ ಈಗ ನಿಮ್ಮ ಮನೆಗೆ ಬಂದ್ರೆ ಎತ್ತುಗಳು ಸಿಗುತ್ತೆ.
ಸಿಗುತ್ತೆ,
ಅಂದ್ರೆ ಕೊಂಡ್ಕೊಳ್ಳೋಂಥವ್ರು ಆರಾಮ್ಸೆ ಬರ್ಬೋದು.
ಬರ್ಬೋದು. ಏನಿಲ್ಲ, ಎಲೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಚಕ್ಕೆ ಹಿಂಡಿ,
ಹಾ. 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 ಎಣ್ಣೆ ಆ ಥರದ್ದೆಲ್ಲ ಅದು
ಹಾಲು ಅಂದರೆ ಜಾತ್ರೆ ಟೈಮು ಸೋಕಿಗೆ ಕರುಗಳಿದ್ದಾಗ ಹಾಕ್ತೀವಿ.
ಹಾ.
ಮಾಮೂಲಿ ಕೆಲಸ ಇದ್ದಾಗ ಏನು.
ಈಗ ಇದರೆಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಕಬ್ಬು ಎಲ್ಲ ಮಾಡಿ.
ಕಬ್ಬಂದೆಲ್ಲ ಓಡಿಸ್ತಾರೆ. ಈಗ ಇದು ಎಷ್ಟು ಹೇಳಿದ್ರೆ 1.50?
1.50.
ಅಣ್ಣ, ಮುಂದೆ ಇರೋದು ಇದು?
ಅವು ಹಸ್ಗಳು ಈಗ
ಹಾ. ಅಲ್ಲಿಂದ ಕಡೆಗೆ ಬಿದ್ದೈತಾ?
ಇವು 95,000 ಹೇಳ್ತಾ ಇದ್ದೀವಿ.
95. ಫೈನಲ್ ಅಂದ್ರೆ?
ಹಾಂ, ಫೈನಲ್ ಬಂದರೆ ಒಂದು 85,000ಕ್ಕೆ ಬಂದರೆ ಕೊಡ್ತೀವಿ.
85 ಬಂದ್ರೆ.
ಹಾಂ, ಅದು ಒಂಟಿ ಐತೆ.
ಅದು ಅಣ್ಣ? ಹಾ.
ಇಲ್ಲ ಜೊತೆ
ಕೂಟ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ, ಇನ್ನೂ ಯಾವ ಸೆಟ್ ಆಗಿಲ್ಲ.